ಇಂದು ನಾವು ಯೇಸುಸ್ವಾಮಿಯ ತಾಯಿಯಾದ ಪರಿಶುದ್ಧ ಕನ್ಯಾ ಮರಿಯಮ್ಮನವರ ಹುಟ್ಟುಹಬ್ಬವನ್ನು ಕೊಂಡಾಡುತ್ತೇವೆ. ದೇವರ ಮಾತನ್ನು ಆಲಿಸಿ ಅವರು ಹೇಳಿದಂತೆ ನಡೆಸಿಕೊಂಡು ಯೇಸುವಿಗೆ ಜನ್ಮ ನೀಡಿದ ತಾಯಿ. ಒಮ್ಮೆ ಯೇಸುಸ್ವಾಮಿ ಜನರಿಗೆ ಬೋಧನೆ ಮಾಡುವಾಗ ಒಬ್ಬನು ಬಂದು ಹೇಳಿದನು, "ನಿಮ್ಮ ತಾಯಿ ಮತ್ತು ಸಹೋದರರು ನಿಮ್ಮನ್ನು ಕಾದುಕೊಂಡು ಹೊರಗೆ ನಿಂತಿದ್ದಾರೆ" ಎಂದ. ಅದಕ್ಕೆ ಯೇಸುಸ್ವಾಮಿ ಕೇಳುತ್ತಾರೆ, "ಯಾರು ನಮ್ಮ ತಾಯಿ, ಯಾರು ನಮ್ಮ ಸಹೋದರರು?" ಅಲ್ಲಿ ಇರುವ ಶಿಷ್ಯರನ್ನು ಕೈ ತೋರಿಸಿಕೊಂಡು ಅವರು ಹೇಳ್ತಾರೆ, "ಇವರೇ ನಮ್ಮ ತಾಯಿ, ಇವರೇ ನಮ್ಮ ಸಹೋದರರು." ಅಂದರೆ ಯಾರು ದೇವರ ಚಿತ್ತವನ್ನು ನೆರವೇರಿಸುತ್ತಾರೋ ಅವರೇ ಯೇಸುಸ್ವಾಮಿಯ ತಾಯಿ ಮತ್ತು ಸಹೋದರರು. ಆದರೆ ದೇವರ ಚಿತ್ತ ಏನು? ಯೋವಾನ್ನ ಶುಭ ಸಂದೇಶದಲ್ಲಿ 6ನೇ ಅಧ್ಯಾಯ 40ನೇ ವಾಕ್ಯದಲ್ಲಿ ಹೀಗೆ ಬರೆಯಲಾಗಿದೆ: ತನ್ನ ಪುತ್ರನನ್ನು ಕಂಡು ಅವನಲ್ಲಿ ವಿಶ್ವಾಸ ಇಡುವ ಪ್ರತಿಯೊಬ್ಬನು ನಿತ್ಯ ಜೀವನವನ್ನು ಪಡೆಯಬೇಕೆಂಬುದೇ ನನ್ನ ಸಂಕಲ್ಪ ಎಂದು ದೇವರು ಹೇಳುತ್ತಾರೆ. ನಾವು ಕೂಡ ಯೇಸು ಸ್ವಾಮಿಯನ್ನು ಕಂಡು ಅವರ ಮಾತನ್ನು ಆಲಿಸಿ ಗ್ರಹಿಸಿಕೊಂಡು ಅದರಲ್ಲಿ ವಿಶ್ವಾಸವಿಟ್ಟು ಅವರು ಹೇಳಿದಂಗೆ ನಡೆಯೋಣ. ಪರಿಶುದ್ಧ ಕನ್ಯಾಮರಿಯಮ್ಮನವರು ಹೇಳಿದಂತೆ ನಾವು ಕೂಡ ಹೇಳೋಣ, ನೀವು ಹೇಳಿದಂಗೆ ನನಗಾಗಲಿ ಎಂದು. ಎಲ್ಲರಿಗೂ ಮಾತಾ ಮರಿಯಮ್ಮನವರ ಹುಟ್ಟುಹಬ್ಬದ ಶುಭಾಶಯಗಳು.